ಪ್ರಸಾದ ಮಾಡುವಂತ ಸಂಕಲ್ಪವನ್ನ ಇವತ್ತು ದಿವಸ ಮಾಡಿದ್ದಾರೆ. ಇವತ್ತೇ ಚಾಲೂ ಮಾಡ್ಯಾರ, 7ಕ್ಕೆ ಚಾಲೂ ಮಾಡ್ಯಾರ. ಯಾಕಂದ್ರ ಕರಬಡಗ ಅಂತಂದ್ರೆ ಬಹಳ ಜನರಿಗೆ ಪ್ರೀತಿ ಇರ್ತದೆ. ನಿಜವಾಗಿ ಕೂಡ ನಮ್ಮ ರೇವೂರು ಬಿ ಗ್ರಾಮ ಹೆಂಗದತ್ತಂದ್ರ, ನಿಜವಾಗಿ ಕೂಡ ಹೇಳುವುದು ಮಾಡುವ ಗುಣ ಯಾವ್ದಾದ್ರು ಊರಾಗ ಅದತ್ತಂದ್ರ ರೇವೂರು ಬಿ ಗ್ರಾಮದೊಳಗೆ ಯಾವತ್ತೂ ಅದ. ನಾನು ಬಹಳ ಮಾತಾಡಂಗಿಲ್ಲ, ಯಾಕಂದ್ರ ಈ ವರ್ಷ ಪ್ರತಿ ವರ್ಷ ಇಲ್ಲಿ ಬಂದು ನಿಂಬಾಳಕ್ ಹೋಗ್ತಿದ್ದೆ ಕಾರ್ಯಕ್ರಮಕ್ಕೆ. ಆ ನಿಂಬಾಳ ಕಾರ್ಯಕ್ರಮ ಬೆಳಗ್ಗೆ ಮಾಡೀನಿ. ರೇವೂರ್ ಕಾರ್ಯಕ್ರಮ ಇರ್ತದ, ನೀವು ಮಾಡ್ಲತ್ತಂದಾಗ ಆಯ್ತು ತಂದ್ರ. ನಿನ್ನೆ ಒಂದು ಸಂಜೆ ಟೈಮ್ ಒಳಗೆ ಒಂದು ಊರಿಗೆ 13 ಊರಿಗೆ ಕಾರ್ಯಕ್ರಮ ಕೊಟ್ಟಿದ್ದೆ. ಅದು ಕಾರ್ಯಕ್ರಮ ಮಳಿ ಬಂದು ಕ್ಯಾನ್ಸಲ್ ಆಗ್ಯದ, ಇವತ್ತು ಬಾ ತಂದರು. ಅದಾದ ಬಳಿಕ ನಮ್ಮ ಅಫಜಲ್ಪುರದ ಸೋಂದೆ ಸಾಬ್ ದರ್ಗಾದ ಒಂದು ಇವತ್ತು ಕವಾಲಿ ಕಾರ್ಯಕ್ರಮ 10 ಗಂಟೆಗೆ ಉದ್ಘಾಟನೆ ಅದ. ಅದು ಮುಗಿಸ್ಕೊಂಡು 11 ಗಂಟೆಗೆ ನಾನು 13ಕ್ಕೆ ಹೋಗ್ಬೇಕಾಗ್ಯದ. ಕೇವಲ 10ರಿಂದ 15 ನಿಮಿಷ ಮಾತ್ರ ಮಾತಾಡ್ತೀನಿ. ಯಾಕಂದ್ರ ಪ್ರಸಾದ ಸ್ವಾಮಿಗಳವರಿಂದ ಪುರಾಣ ನೀವು ಕೇಳಿದಂದ್ರ ನಿಮಗಿಂತ ಭಾಗ್ಯವಂತರು ಯಾರು ಇಲ್ಲ ಅಂತಂದ್ರೆ ಕೂಡ ತಪ್ಪಾಗಿಲ್ಲ. ಇದು ನಶ್ವರ ಜೀವನದ, ಇದು ಯಾವುದೂ ಕೂಡ ನಮಗೇನು ಕಣ್ಣಿಗೆ ಕಾಣ್ತದ ಯಾವುದೂ ಕೂಡ ಉಳಿಯಂಗಿಲ್ಲ, ನೆನಪಿಟ್ಕೋಬೇಕು. ತ್ರಾಸ್ ಬರ್ತಾವ ಎಲ್ಲರಿಗ. ತ್ರಾಸ್ ಬಂದಾಕ ಗಟ್ಟಿಯಾಗಿ ನಿಂದಿರ್ಬೇಕು, ತಾಳ್ಮೆಯಿಂದ ಇರ್ಬೇಕು. ಅದು ತಾಳ್ಮೆ ಬರಬೇಕಾದ್ರೆ ಇಂಥ ಪುರಾಣದೊಳಗೆ ಬಂದು ಪಾಲ್ಗೊಂಡ್ರೆ ಮಾತ್ರ ತಾಳ್ಮೆ ಬರ್ತದ. ಯಾರಿಗೂ ಕೂಡ ತ್ರಾಸ ಯಾರಿಗೂ ಬರಂಗಿಲ್ಲ, ತಿಳಿದ ಮಹಾತ್ಮರಿಗೆ ಕೂಡ ಬಿಟ್ಟಿಲ್ಲ. ಎಲ್ಲರಿಗೂ ತ್ರಾಸ ಬರ್ತದ. ಒಮ್ಮೆ ಏನಾಗಿತ್ತು ಅಂತಂದ್ರ, ಲಕ್ಷ ಕೊಟ್ಟು ಕೇಳ್ರಿ, ಒಮ್ಮೆ ಏನಾಗಿತ್ತು, ಶಿವನಿಗ ಶನಿ ಭೇಟಿ ಆದ. ಯಾವಾಗ ಶಿವನಿಗೆ ಶನಿ ಭೇಟಿ ಆದ, ಶನಿ ಬಂದ್ ಹೇಳ್ದ ಶಿವನಿಗೆ, ಭಗವಂತಗ, ನೀನ್ ಕಾಡಾಕ ನಾ ಬರಾಮಿದ್ದೀನಿ ಅಂತಂದವ. ನೀ ಯಾವ ಕಾಡ್ತು ನನಗ ಅಂತಂದ ನಮ್ಮ ಭಗವಂತ. ನೀ ಯಾರು, ನಿನಗೆ ಯಾರು ಅಧಿಕಾರ ಕೊಟ್ರ ನಿನ್ನ ನಾನು ಕಾಡಾಕ ಅಂತಂದ ಭಗವಂತ. ಶಿವ ಅಂದ, ನೀನೇ ಕೊಟ್ಟಿದ್ದಿಲ್ಲ ಅಂತ ನಾವು. ನಾ ಯಾವಾಗ ಕೊಟ್ಟಿನಿ? ಇಲ್ಲ, ಯಾರ ಕರ್ಮದ ಫಲ, ಯಾರ ಕರ್ಮದಲ್ಲ ಅವ್ರ ಕರ್ಮದ ಫಲವಾಗಿ ನೀ ಕಾಡು ಅಂತಂದು ಹೇಳಿದಿ. ಸಾಡೆ ಸಾತಿ ಅಂದ್ರೆ 7.5 ವರ್ಷ ಕಾಡು ಅಂತ ಹೇಳಿನಿ. ನಿನ್ನ ಕರ್ಮ ಬಂದ ನೀನ್ ನಿಂಗೆ ಬಂದೀನಿ ಅಂತ ನಾವ. ನೀ ಆಗ ಶಿವಾತನ, ನೀ ಏನ್ ನಾನು ಕಾಡ್ತಿ, ನಿನ್ನ ಕೈಲಿ ಕಾಡೋದಾಗಲ್ಲ, ನಾ ಭಗವಂತಿದ್ದೀನಿ ತಂದವ. ನಾನು ಶನಿ ಇದ್ದೀನಿ, ನಾ ಬಿಡಂಗಿಲ್ಲ ಅಂತಂದವ. ಆಗ ಶಿವ ಏನ್ ಮಾಡ್ದ, ಹೌದಪ್ಪ, 7.5 ವರ್ಷ ಸಾಡೆ ಸಾತಿ ನೀ ಬರಾವಿದ್ದೆ ಅಂದ್ರೆ 7.5 ವರ್ಷ ಕಾಡ್ತಿ ಎಲ್ಲರಿಗ, ನೀ ಮತ್ ಹಂಗಾದ್ರೆ ನನಗೆ ಯಾವಾಗ ಬರಾವಿದ್ದಿ ಅಂತ ಕೇಳ್ದ ಭಗವಂತ. ಶಿವ ಕೇಳ್ದ. ಆಗ ಶನಿ ಅಂದ, ನಾಳೆ ಸಾಯಂಕಾಲ 5 ಗಂಟೆಗೆ ನಾ ಬರ್ತೀನಿ, 5 ಗಂಟೆಗೆ ಬಂದ್ರೆ ಬರೋಬ್ಬರ್ 7.5 ವರ್ಷ ಕಾಡ್ತೀನಿ ಅಂತ ನಾವು. ಆಗ್ಲಂತ ವಿಚಾರ ಮಾಡ್ಕೊಂಡು ಶನಿ ಹೋದ.
ಇವ ಕೈಲಾಸಕ್ಕೆ ಹೋದ. ಯಾರು? ಶಿವ ಕೈಲಾಸಕ್ಕೆ ಹೋದ. ಹೋದ ತಕ್ಷಣ ಹೆಂಡತಿ ಹೇಳ್ದ. ಹೆಂಡತಿ ಯಾರು? ಪಾರ್ವತಿ ಹೇಳ್ದ, ಸೀದಾ ತವ್ರ ಮನೆಗೆ ಹೋಗು ಅಂತಂದವ. ಅವ ತವ್ರ ಮನೆಗೆ ಹೋಗು, ಮಕ್ಕಳಿಗೆ ಕರ್ಕೊಂಡು ತವ್ರ ಮನೆಗೆ ಹೋಗು ಅಂತಂದು ತವ್ರ ಮನೆಗೆ ಕಳಿಸ್ದ. ತನ್ನ ಕೊಳ್ಳಾಗಿರುವಂತ ಹಾವು ತೆಗೆದಿಟ್ಟ, ರುದ್ರಾಕ್ಷಿ ತೆಗೆದಿಟ್ಟ, ಮೈ ಮೇಲೆ ಚರ್ಮದ ಇದು ಹೊದಕಿತ್ತು, ಅದು ಕೂಡ ತೆಗೆದ. ಸುಮ್ಮ ಕೂತ. ಹ್ಯಾಂಗ್ ಕೂತ ಅಂತಂದ್ರೆ ಧ್ಯಾನ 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 ಮಾಡ್ಕೋತ ಕೂತ, ಕಣ್ಣು ಮುಚ್ಚಿ ಧ್ಯಾನ ಮಾಡಕ್ ಕೂತ, ಯಾರ ಜೋಡಿ ಮಾತಾಡ್ಲಿಲ್ಲ. ಎಷ್ಟು ದಿವಸ ಇದು? 7.5 ವರ್ಷ ತನಕ ಹಂಗೆ ಕುಂತ, ಯಾರ ಜೋಡಿ ಮಾತಾಡ್ಲಿಲ್ಲ, ಯಾರಿಗೆ ಭೇಟಿ ಆಗ್ಲಿಲ್ಲ, ಕಣ್ಣು ತೆರಲಿಲ್ಲ, ಯಾರ ಜೋಡಿ ಮಾತಾಡ್ಲಿಲ್ಲ, ಆ ಕಡೆ ನೋಡ್ಲಿಲ್ಲ, ಈ ಕಡೆ ನೋಡ್ಲಿಲ್ಲ, ಸುಮ್ಕೆ 7.5 ವರ್ಷ ಕುಂತ. 7.5 ವರ್ಷ ಆದ ಬಳಿಕ ಶನಿ ಕೈಲಾಸಕ್ಕೆ ಬಂದ. ಬಂದು ನಮಸ್ಕಾರ ಮಾಡ್ದ ಭಗವಂತನಿಗೆ. ಆಗ ಶಿವ ಅಂದ, ನೀ ಏನ್ ಕಾಡಿದು, ಸುಮ್ ಬರೀ ಬಾಯಿಲಿ ಹೇಳಿದ್, ನನಗೆ ಏನು ಆಗಿಲ್ಲ ಅಂತನವ. ಆಗ ಶನಿ ಅಂದ, ಯಪ್ಪ, ನಿನ್ನ ಹೆಂಡತಿ ಮಕ್ಕಳನ್ನ ದೂರ ಮಾಡಿದ್ ನಾನೇ. ನಿನ್ನ ಹೆಂಡತಿ ಮಕ್ಕಳು ನಿಂದಿಂದ ದೂರ 7.5 ವರ್ಷ ಯಾರು? ಯಾರು? ನನ್ನಿಂದ, ನಾನೇ ಬಂದಿನ, ಅದಕ್ಕೆ ದೂರ ಆಗ್ಯಾರ. ನಿನ್ನ ಕೊಳ್ಳಾಗ ಹಾವು ಕೂಡ ದೂರ ಐತಿ. ನಿನ್ನ ಕೊಳ್ಳಾಗ ರುದ್ರಾಕ್ಷಿ ದೂರ ಅದು. ಸುಮ್ಮ ಕೂತಿದ್ 7 ವರ್ಷ ತನಕ ಒಂದೇ ಜಾಗನಾಗ ಕೂತಿದಲ್ಲ, ಅದು ನಂದೇ ಪ್ರಭಾವ ತಂದವ, ನಂದೇ ಪ್ರಭಾವ ತಂದ ಶನಿ. ಅಂದ್ರ ಈ ಶನಿ ಕಾಟ ಏಳು ಸಾಡೆ ಶನಿ ಯಾರಿಗೂ ಬಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಕೂಡ ಬಿಟ್ಟಿಲ್ಲ. ಅದ್ರ ಸಲುವಾಗಿ ಹ್ಯಾಂಗ ಸಾಡೆ ಸಾತಿ ಶನಿ ಬಂದಾಕ್ರ ಹ್ಯಾಂಗ ಇರ್ಬೇಕಪ್ಪ ಅಂತಂದ್ರ ಭಗವಂತ ಹ್ಯಾಂಗ ಕೂತಿದ ಹಾಂಗ್ ಕೂಡ್ಬೇಕಂತ. ಮತ್ ಸುಮ್ ಹೋಗಿ ಕೂತಿರ್ ಮತ್ತೆ ಸಾಡೆ ಸಾತಿ ಶನಿ ಬಂದಾಕ ಹಂಗಲ್ಲ, ಅಂದ್ರೆ ಶಾಂತ ಕೂಡ್ಬೇಕು, ತಾಳ್ಮೆಯಿಂದ ಇರ್ಬೇಕು. ಎಷ್ಟೇ ಸಮಸ್ಯೆ ಬಂದ್ರು ಕೂಡ ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ತಾಳ್ಮೆ ಎಲ್ಲಿ ಬರ್ತದ? ಎಲ್ಲಿ ಸಾಲ್ಯಾಗ ಸಿಗಂಗಿಲ್ಲ ಅದು. ತಾಳ್ಮೆ ಎಲ್ಲಿ ಬರ್ತದ ಅಂದ್ರೆ ಇಂಥ ಪುರಾಣ ಸಮಾರಂಭ ಪಾಲ್ಗೊಂಡ್ರೆ ಮಾತ್ರ ಮನುಷ್ಯನಿಗೆ ತಾಳ್ಮೆ ಸಿಗ್ತದ. ತಾಳ್ಮೆ ಬೇಕು ಮನುಷ್ಯನಿಗ. ನಿಜವಾಗಿ ಕೂಡ ತಾಳ್ಮೆದಿಂದ ಏನಾದ್ರೂ ಮಾಡಕ್ ಸಾಧ್ಯದ.